Study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಶೀರ್ಷಿಕೆಗಳ ಉತ್ತರಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಬಲವರ್ಧನೆ ಉತ್ತರಗಳು ಅನ್ನೋ ಪ್ಲೇಲಿಸ್ಟ್ ಲಿಂಕನ್ನು ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆರನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿ ಎಲ್ಲ ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕದಲ್ಲಿರ್ತಕ್ಕಂಥ ಕಲಿಕಾ ಫಲಗಳ ಉತ್ತರಗಳಿದ್ದಾವೆ, ಅವುಗಳನ್ನು ನೋಡಬಹುದು ಅಂತ ಹೇಳ್ತಾ ಮೂರನೆಯ ಎಸ್ ಶೀರ್ಷಿಕೆ ಇದೆ ಪ್ರಾಚೀನ ಭಾರತದ ಪ್ರಮುಖ ರಾಜ ಮನೆತನಗಳು. ಚಟುವಟಿಕೆಗಳು ಮೊದಲನೇದು ನಕ್ಷಾ ಓದು ಅಂತ ಇದೆ. ಕೆಳಗೆ ನೀಡಿರುವ ನಕಾಶೆಯಲ್ಲಿ ಪಾಟಲಿಪುತ್ರ, ಕನ್ನೌಜ, ಥಾನೇಶ್ವರ, ಮಸ್ಕಿ, ನಳಂದ ಮತ್ತು ಅಜಂತ ಇವುಗಳನ್ನು ಗುರುತಿಸಿ ಅಂತ ಕೇಳಿದರೆ ಉತ್ತರ ಇದ್ದಾವೆ. ಥಾನೇಶ್ವರ ಇದೆ, ಕನೌಜ, ನಳಂದ, ಪಾಟಲಿಪುತ್ರ, ಅಜಂತ ಮತ್ತು ಮಸ್ಕಿಗಳನ್ನು ಗುರುತಿಸಿದ್ದೀವಿ. ನೀವುಗಳು ಸಹಿತ ಇದೇ ಥರ ಗುರುತಿಸಿ. ಎರಡನೇ ಪ್ರಶ್ನೆ, ಮೌರ್ಯರು, ಕುಶಾನರು, ಗುಪ್ತರು ಹಾಗೂ ವರ್ಧನರ ರಾಜ್ಯವನ್ನಾಳಿದ ಪ್ರಮುಖ ರಾಜರುಗಳನ್ನು ಕೆಳಗಿನ ಪಟ್ಟಿಯಲ್ಲಿ ನಮೂದಿಸಿ. ಮೌರ್ಯರ ರಾಜರುಗಳು ಬರ್ತಾರೆ ಚಂದ್ರಗುಪ್ತ ಮೌರ್ಯ, ಅಶೋಕ, ಬಿಂದುಸಾರ. ಕುಶಾನರ ಪ್ರಮುಖ ರಾಜ ಕನಿಷ್ಕ, ಗುಪ್ತರ ಕಾಲದಲ್ಲಿ ಸಮುದ್ರಗುಪ್ತ, ಎರಡನೇ ಚಂದ್ರಗುಪ್ತ, ವರ್ಧನರ ಕಾಲದಲ್ಲಿ ಪ್ರಭಾಕರ ವರ್ಧನ, ರಾಜವರ್ಧನ ಮತ್ತೆ ಹರ್ಷವರ್ಧನ. ಮೂರನೇ ಪ್ರಶ್ನೆ, ಮೌರ್ಯರು, ಕುಶಾನರು, ಗುಪ್ತರು ಹಾಗೂ ವರ್ಧನರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ಪಟ್ಟಿ ಮಾಡಿ. ಮೌರ್ಯರ ಕಾಲದಲ್ಲಿ ಕೌಟಿಲ್ಯ ಬರೆದಿದ್ದು ಅರ್ಥಶಾಸ್ತ್ರ, ಮೆಗಸ್ತಾನಿಸ್ ಬರೆದದ್ದು ಇಂಡಿಕಾ. ಕುಶಾನರ ಕಾಲದಲ್ಲಿ ಅಶ್ವಘೋಷ ಬರೆದದ್ದು ಬುದ್ಧಚರಿತ, ಚರಕ ಬರೆದದ್ದು ಚರಕ ಸಂಹಿತೆ. ಗುಪ್ತರ ಕಾಲದಲ್ಲಿ ಕಾಳಿದಾಸ ಬರೆದದ್ದು ಅಭಿಜ್ಞಾನ ಶಾಕುಂತಲ, ಶೂದ್ರಕ ಬರೆದಿದ್ದು ಮೃಷಕಟಿಕ. ವರ್ಧನರ ಕಾಲದಲ್ಲಿ ಬಾಣಭಟ್ಟ ಬರೆದಿದ್ದು ಹರ್ಷಚರಿತ, ಹರ್ಷವರ್ಧನ ಬರೆದಿದ್ದು ಪ್ರಿಯದರ್ಶಿಕ. ಇನ್ನು ನಾಲ್ಕನೇದು ವಾಸ್ತುಚಿತ್ರ ವಾಸ್ತುಶಿಲ್ಪದ ಚಿತ್ರಗಳನ್ನು ಸಂಗ್ರಹ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಮೌರ್ಯರ ಕಾಲದಲ್ಲಿರ್ತಕ್ಕಂಥ ಅಶೋಕನ ಶಾಸನಗಳಾಗಿರ್ಬೋದು. ಓಕೆ, ಸೊ ಕುಶಾನರ ಕಾಲದಲ್ಲಿ ಗಾಂಧಾರ ಶೈಲಿಯ ಎಸ್ ಸ್ಮಾರಕಗಳು, ಇವೆಲ್ಲ ಗುಪ್ತ ಮತ್ತು ವರ್ಧನರ ಕಾಲದಲ್ಲಿರ್ತಕ್ಕಂಥ ಸ್ಮಾರಕಗಳು, ದೇವಾಲಯಗಳನ್ನು, ಚಿತ್ರಗಳನ್ನು ತಾವುಗಳು ಸಂಗ್ರಹವನ್ನು ಮಾಡಿಕೊಳ್ಳ್ರಿ. ಐದನೇ ಪ್ರಶ್ನೆ, ಮೌರ್ಯರು, ಕುಶಾನರು, ಗುಪ್ತರು ಮತ್ತು ವರ್ಧನರ ಕಾಲದ ವಾಸ್ತುಶಿಲ್ಪ ಶೈಲಿಯನ್ನು ಹೋಲಿಕೆ ಮಾಡಿ. ಮೌರ್ಯರ ಕಾಲದಲ್ಲಿ ನಾವು ಸ್ತೂಪಗಳು, ವಿಹಾರಗಳು, ಶಿಲಾಗುಹೆಗಳು ಮತ್ತು ಏಕಶಿಲಾಸ್ತಂಭಗಳನ್ನು ನೋಡ್ತೀವಿ. ಕುಶಾನರ ಕಾಲದಲ್ಲಿ ಗಾಂಧಾರ ಮತ್ತು ಮಥುರಾ ಅಂತಕ್ಕಂಥ ಎರಡು ಹೊಸ ಶೈಲಿಗಳು ಕಂಡುಬಂದವು. ಇಲ್ಲಿ ವಿಶೇಷವಾಗಿ ಹದಿಮೂರು ಅಂತಸ್ತು ಗೋಪುರದ ಸ್ತೂಪಗಳು ಕೂಡ ಕುಶಾನರ ಒಂದು ಕಲೆ ವಾಸ್ತುಶಿಲ್ಪಕ್ಕೆ ಮುಖ್ಯ ಕೊಡುಗೆನೇ ಆಗಿತ್ತು. ಗುಪ್ತರ ಕಾಲದಲ್ಲಿನ ವಾಸ್ತುಶಿಲ್ಪದಲ್ಲಿ ಸಾಂಚಿ ದೇವಾಲಯಗಳನ್ನು ನೋಡ್ತೀವಿ, ದಶಾವತಾರ ದೇವಾಲಯ ಇದೆ, ಅಜಂತ ಗುಹೆಗಳು ಸಹಿತ ವಾಸ್ತುಶಿಲ್ಪಕ್ಕೆ ಮುಖ್ಯವಾಗಿರ್ತಕ್ಕಂಥ ಕೊಡುಗೆಗಳು. ವರ್ಧನರ ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯ ಎಂಟು ಮಹಾಪಾಠಶಾಲೆ ಹೊಂದಿತ್ತು. ಹದಿಮೂರು ಬೃಹತ್ ಗ್ರಂಥ ಭಂಡಾರಗಳನ್ನು ನಳಂದ ವಿಶ್ವವಿದ್ಯಾಲಯ ವರ್ಧನರ ಕಾಲದಲ್ಲಿ ಹೊಂದಿತ್ತು.
ಇನ್ನು ವಾಸ್ತುಶಿಲ್ಪಗಳ ಮಾಹಿತಿ ಸಂಗ್ರಹಣೆ ಅಂತ ಆರನೇ ಪ್ರಶ್ನೆ ಇದೆ. ವಾಸ್ತುಶಿಲ್ಪ ಇದೆ, ಮಹತ್ವಗಳನ್ನು ಬರೆದು ಅದು ಯಾವ ರಾಜ್ಯದಲ್ಲಿದೆ ಅನ್ನೋದನ್ನು ಬರಿಬೇಕು. ಸೊ ಮೊದಲ ಚಿತ್ರದಲ್ಲಿರೋದು ಸಾರನಾಥದ ಅಶೋಕ ಸ್ತಂಭ, ಮೇಲ್ಭಾಗದಲ್ಲಿ ಗೂಳಿ, ನಾಲ್ಕು ಮುಖದ ಸಿಂಹ, ಇದು ನಮ್ಮ ರಾಷ್ಟ್ರ ಲಾಂಛನ ಅಂತಕ್ಕಂಥ ಮಹತ್ವ ಪಡೆದಿದೆ. ಅದು ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿಯಲ್ಲಿ ಇದೆ. ಇನ್ನು ಕುಶಾನರ ಕಾಲದ ಬುದ್ಧನ ವಿಗ್ರಹ ಮುಖ್ಯವಾಗಿ ಗಾಂಧಾರ ಶೈಲಿಯಲ್ಲದ ಅದು ಜಮ್ಮು ಕಾಶ್ಮೀರದ ಕುಶಿನಗರದಲ್ಲಿ ಕಂಡು ಬಂದದ. ಮೆಹರೌಲಿ ಸ್ತಂಭ ಶಾಸನದ ಮಹತ್ವ ನೋಡಿದಾಗ ಇಪ್ಪತ್ಮೂರು ಪಾಯಿಂಟ್ ಎಂಟು ಅಡಿ ಎತ್ತರ, ಆರು ಟನ್ ಅಧಿಕ ತೂಕ ಇದ್ರೆ ಅದು ದೆಹಲಿಯಲ್ಲಿ ಕಂಡು ಬರ್ತದ. ಇನ್ನು ಅಜಂತದ ಗುಹೆಗಳು ಬೃಹತ್ ಬಂಡೆಯನ್ನ ಹೊಂದಿದ್ದು ಎಸ್ ಬಂಡೆಗಲ್ಲು ಕೊರೆದ ಗುಹೆಗಳೇ ಆಗಿದ್ದಾವೆ. ಇದು ಮಹಾರಾಷ್ಟ್ರದಲ್ಲಿ ಕಂಡು ಬರ್ತದ. ಇನ್ನು ನಳಂದ ವಿಶ್ವವಿದ್ಯಾಲಯ ಆರು ಶತಮಾನಗಳವರೆಗೆ ಜಗತ್ ಪ್ರಸಿದ್ಧವಾದ ವಿಶ್ವವಿದ್ಯಾಲಯವಾಗಿತ್ತು. ಅದು ಬಿಹಾರದಲ್ಲಿ ಕಂಡು ಬರ್ತದೆ ಅಂತಕ್ಕದ್ದನ್ನ ಬರಿಬೇಕು. ಏಳನೇ ಪ್ರಶ್ನೆ, ಅಶೋಕ ಮತ್ತು ಕನಿಷ್ಕರು ಬೌದ್ಧ ಧರ್ಮ ಪ್ರಚಾರ ಮತ್ತು ಬೌದ್ಧ ಧರ್ಮ ವಿಸ್ತರಣೆಗಾಗಿ ಮಾಡಿದ ಪ್ರಯತ್ನಗಳನ್ನ ಪಟ್ಟಿ ಮಾಡಿ. ಸೊ ಉತ್ತರ ಇದೆ ಎಸ್. ಇಲ್ಲಿ ನೀವು ಇಷ್ಟು ಪಾಯಿಂಟ್ಸ್ಗಳನ್ನು ಏನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಅಶೋಕನು ಬೌದ್ಧ ಧರ್ಮದತ್ತ ಆಕರ್ಷಿತನಾಗಿ ಧರ್ಮವನ್ನ ಸ್ವೀಕರಿಸ್ತಾನೆ, ಧರ್ಮದ ಸಂದೇಶಗಳನ್ನ ಪ್ರಜೆಗಳಿಗೆ ಸಾರ್ತಾನೆ. ಕನಿಷ್ಕ ಬುದ್ಧ ಧರ್ಮದ ಅನುಯಾಯಿ ಆಗ್ತಾನೆ. ಸಮ್ರಾಟ ಅಶೋಕನಂತೆ ಹಲವು ಸ್ತೂಪ ಕಟ್ಟಿಸ್ತಾನೆ. ಬೌದ್ಧ ಮತ ಪ್ರಚಾರಕರನ್ನ ದೇಶ ವಿದೇಶಗಳಿಗೆ ಕಳುಹಿಸ್ತಾರೆ. ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಹಾಸಭೆಯನ್ನ ನಡೆಸ್ತಾರೆ. ಈ ಕನಿಷ್ಕ ತಾನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕವರ್ಷ ಪ್ರಾರಂಭ ಮಾಡ್ತಾನೆ. ಇದೇ ಇಂದು ಭಾರತದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿ ಪ್ರಸಿದ್ಧಿ ಆಗದ. ಮುಂದಿನ ಪ್ರಶ್ನೆ ಎಂಟು, ಕತೆ ಹೇಳುವೆ ಅ ಇದೆ. ಅಶೋಕ ಚಕ್ರವರ್ತಿ ಮನಪರಿವರ್ತನೆಯ ಕಥೆಯನ್ನ ಕೇಳಿರಿ ಅಥವಾ ಅಶೋಕ ಮನಪರಿವರ್ತನೆಯಾಗಲು ಕಾರಣಗಳೇನಿರಬಹುದು ಅನ್ನೋದನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡುವ. ಅಶೋಕ ಅಧಿಕಾರಕ್ಕೆ ಬಂದ ಎಂಟನೇ ವರ್ಷ ಕಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರ್ತಾನೆ. ಇದು ಆತನ ಜೀವನದ ಮಹತ್ವದ ಘಟನೆ. ಕಳಿಂಗ ರಾಜ್ಯ ಇಂದಿನ ಒಡಿಶಾ ರಾಜ್ಯದ ಭಾಗವಾಗಿದ್ದು ಇದರ ಮೇಲೆ ಅಶೋಕ ಯುದ್ಧ ಮಾಡ್ತಾನೆ. ಯುದ್ಧದಲ್ಲಿ ಒಂದು ಲಕ್ಷ ಜನರು ಪ್ರಾಣ ಕಳೆದುಕೊಂಡು ಒಂದು ಲಕ್ಷ ಜನರು ಗಾಯಗೊಳ್ತಾರೆ. ಒಂದೂವರೆ ಲಕ್ಷ ಶತ್ರು ಸೈನಿಕರು ಬಂಧಿತರಾಗ್ತಾರೆ. ರಣರಂಗದಲ್ಲಿ ಸಾವು ನೋವಿನ ಘೋರ ದೃಶ್ಯಗಳನ್ನ ಅಶೋಕ ನೋಡ್ತಾನೆ. ಇದರಿಂದ ಮನನೊಂದು ಅಶೋಕ ತಕ್ಷಣದಿಂದ ಯುದ್ಧ ಮಾಡದೇ ಇರಲು ನಿರ್ಧಾರ ಮಾಡ್ತಾನೆ. ಈ ರೀತಿ ಮನಪರಿವರ್ತನೆಗೊಂಡ ಮತ್ತೊಬ್ಬ ಸಾಮ್ರಾಟ ಈ ಜಗತ್ತಿನಲ್ಲಿ ಬೇರಾರೂ ಇಲ್ಲ. ಯುದ್ಧ ಮಾರ್ಗದ ಬದಲು ಧರ್ಮ ಮಾರ್ಗವನ್ನ ಹಿಡಿದ ಅಶೋಕ ಮಹಾಶಯ ಅಂತ ಕರೆಸಿಕೊಂಡ ಅಂತ ಬರಿಬೇಕು. ಇನ್ನು ಆದಲ್ಲಿ ಕೇಳಿದರೆ ಪ್ರಸ್ತುತ ಜಗತ್ತಿನಲ್ಲಿ ನಡೀತಕ್ಕಂಥ ಯುದ್ಧಗಳ ಪರಿಣಾಮಗಳನ್ನು ಅರಿತ ನಂತರ ನಿಮ್ಮ ಅಭಿಪ್ರಾಯಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜಗತ್ತಿನಲ್ಲಿ ಶಾಂತಿ ವಾತಾವರಣ ಇಲ್ಲ, ಪರಸ್ಪರ ದ್ವೇಷ ಅಸೂಯೆ ಹೆಚ್ಚಾಗಿದೆ, ಅಭಿವೃದ್ಧಿಯಲ್ಲಿ ಮುನ್ನಡಿಬೇಕಂತಕ್ಕಂಥ ದೇಶ ಪ್ರದೇಶಗಳ ನಡುವೆ ಪೈಪೋಟಿ ಜೋರಾಗಿ ಇದೆ, ದೇಶಗಳ ಸ್ವಯಂ ಪ್ರತಿಷ್ಠೆ ಹೆಚ್ಚಾಗ್ತಾ ಇದೆ, ಮುಗ್ಧ ಜನರ ಪ್ರಾಣ ಹೋಗ್ತಾ ಇದೆ.
ಮುಂದಿನ ಪ್ರಶ್ನೆ ಅಶೋಕನ ಶಾಸನಗಳ ಬಗ್ಗೆ ಟಿಪ್ಪಣಿ ಬರಬೇಕು. ಒಂಬತ್ತನೇ ಪ್ರಶ್ನೆಯಲ್ಲಿರ್ತಕ್ಕಂಥದ್ದು ಮೊದಲಿಗೆ ಅಶೋಕನ ಶಾಸನಗಳ ಬಗ್ಗೆ ಟಿಪ್ಪಣಿ. ಭಾರತ ಉಪಖಂಡದ ಉದ್ದಗಲಕ್ಕೂ ನೂರಾರು ಅಶೋಕನ ಶಾಸನಗಳು ಹರಡಿಕೊಂಡಿವೆ. ಈ ಶಾಸನಗಳು ಪ್ರಧಾನವಾಗಿ ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಇವೆ. ಕರ್ನಾಟಕದ ಒಂಬತ್ತು ಸ್ಥಳಗಳಲ್ಲಿ ಅಶೋಕನ ಹದಿನೇಳು ಶಾಸನಗಳಿವೆ. ಇವುಗಳಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಮುಖ್ಯ. ಈ ಶಾಸನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಕಂಡುಬಂದಿದೆ. ಇನ್ನು ಎರಡನೇದಿತ್ತು ಗಾಂಧಾರ ಶೈಲಿ ಬಗ್ಗೆ ಬರಿಬೇಕು. ಸೊ ಮುಖ್ಯವಾಗಿ ಕನಿಷ್ಕನ ಹಲವು ಸ್ತೂಪಗಳು ಗಾಂಧಾರ ಶೈಲಿಯಲ್ಲಿದ್ದಾವೆ. ಅಂದರೆ ಪುರುಷಪುರ ಅಥವಾ ಪೇಶಾವರದಲ್ಲಿ ಕಟ್ಟಿಸಿರ್ತಕ್ಕಂಥ ಸ್ತೂಪಕ್ಕೆ ಹದಿಮೂರು ಅಂತಸ್ತು ಗೋಪುರ ಇದೆ, ನಾಲ್ಕುನೂರು ಅಡಿ ಎತ್ತರ ಇದೆ. ಇದು ಒಂದು ವಿಶೇಷನಾಗಿದೆ. ಕನಿಷ್ಕಪುರ ಅಂತಕ್ಕಂಥ ನಗರ ಸಹಿತ ಕನಿಷ್ಕ ಕಟ್ಟಿಸಿದ್ದ. ಮುಂದೆ ಇತ್ತು ಗುಪ್ತರ ಕಾಲದ ವಿಜ್ಞಾನ ಕ್ಷೇತ್ರದ ಬೆಳವಣಿಗೆ ಬಗ್ಗೆ ನೀವುಗಳು ಬರಿಬೇಕಿತ್ತು. ಗುಪ್ತರ ಕಾಲದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಪಾರ ಪ್ರಗತಿ ಸಾಧಿಸಿತ್ತು. ಪಾಟಲಿಪುತ್ರದ ಆರ್ಯಭಟ ಗುಪ್ತ ಯುಗದ ಶ್ರೇಷ್ಠ ಗಣಿತ ತಜ್ಞ ಮತ್ತು ಖಗೋಳಶಾಸ್ತ್ರಜ್ಞ. ಈತನ ಗ್ರಂಥ ಆರ್ಯಭಟಿಯ ಆರ್ಯಭಟ ಆರ್ಯಭಟ ಗ್ರಹಣಗಳ ಕುರಿತು ಕಾರಣ ಕಂಡುಹಿಡಿತಾನೆ. ಇಪ್ಪತ್ತ್ ಮೂರನೇ ವಯಸ್ಸಿಗೆ ಇಷ್ಟೊಂದು ಸಾಧನೆ ಮಾಡಿದ ಬ್ರಹ್ಮಗುಪ್ತ ಈ ಕಾಲದ ಇನ್ನೊಬ್ಬ ಗಣಿತ ವಿದ್ವಾಂಸ, ಶ್ರೇಷ್ಠ ಖಗೋಳಶಾಸ್ತ್ರಜ್ಞ. ಅವರು ವರಾಹ ಮಿಹಿರನು ಕೂಡ ಇದೇ ಕಾಲದವನೇ ಆಗಿದ್ದ. ಇನ್ನ ಇದು ಗುಪ್ತರ ಕಾಲದಾಯಿತು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ನಳಂದ ವಿಶ್ವವಿದ್ಯಾಲಯ ಬಗ್ಗೆ ಟಿಪ್ಪಣಿ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ನಳಂದ ವಿಶ್ವವಿದ್ಯಾಲಯವನ್ನ ನಲಂದ ವಿಹಾರ ಅಂತಾನೂ ಕೂಡ ಕರೀತಾರೆ. ಇದು ಇಂದಿನ ಬಿಹಾರ ರಾಜ್ಯದಲ್ಲಿರುವ ನಳಂದ ವಿಶ್ವವಿದ್ಯಾಲಯ ಗುಪ್ತರ ಕಾಲದ ಆರು ಶತಮಾನಗಳಿಗೂ ಹೆಚ್ಚು ಜಗತ್ ಪ್ರಸಿದ್ಧಿ ಆಗಿತ್ತು. ಪ್ರಾಚೀನ ಭಾರತದ ಪ್ರಸಿದ್ಧ ವಿಶ್ವವಿದ್ಯಾಲಯ. ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನ. ಇದರ ಜೊತೆಗೆ ವೇದ, ಯೋಗ, ವೈದ್ಯ ಮುಂತಾದ ವಿಷಯ ಕಲಿಸ್ತಿದ್ರು. ಹೂಯನ್ ಸ್ತಾಂಗ್ ಈ ಮಹಾವಿದ್ಯಾಲಯದಲ್ಲಿ ಹಲವು ವರ್ಷ ಕಲಿತಿದ್ದ. ಇನ್ನು ಮುಂದೆ ಹೊಂದಿಸಿ ಬರಬೇಕಿತ್ತು. ಕೌಟಿಲ್ಯ ಅರ್ಥಶಾಸ್ತ್ರ, ಅಶ್ವಘೋಷ ಬುದ್ಧಚರಿತ, ಚರಕ ಚರಕ ಸಂಹಿತೆ, ಕಾಳಿದಾಸ ಶಾಕುಂತಲ, ವಿಷ್ಣು ಶರ್ಮಾ ಚರಕ ಸಂಹಿತೆ ಅಂತಕ್ಕದ್ದನ್ನ ಸರಿಯಾಗಿ ಹೊಂದಿಸಿ ಬರೆದಿದ್ದೀವಿ. ಇಷ್ಟೇ ಇತ್ತು ಸ್ನೇಹಿತರೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನದ ವಿಡಿಯೋಗಳನ್ನು ನೋಡಿ. ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.